ಪರಿಷತ್ತಿನ ಅಭ್ಯರ್ಥಿಯನ್ನಾಗಿ ಮಾಡಿ ಇವತ್ತು ಅವಿರೋಧ ಆಯ್ಕೆಯಾಗಿ ವಿಧಾನ ಪರಿಷತ್ನಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರು ಸೇರಿದಂತೆ ಪಾರ್ಲಿಮೆಂಟರಿ ಬೋರ್ಡು, ಇಲ್ಲಿ ರಾಜ್ಯಾಧ್ಯಕ್ಷರು ಸೇರಿದಂತೆ ಕೋರ್ ಕಮಿಟಿಯ ಎಲ್ಲ ಸದಸ್ಯರಿಗೆ ನಾನು ಮತ್ತು ರವಿಕುಮಾರ್ ಅವರು ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಪಕ್ಷ ಕೊಟ್ಟಿರುವಂಥ ಈ ಅವಕಾಶವನ್ನು ಕರ್ನಾಟಕ ರಾಜ್ಯ ಜನರ ಹಿತ ಮತ್ತು ಪಕ್ಷದ ಬೆಳವಣಿಗೆಗೆ ಈ ನಮ್ಮ ವಿಧಾನ ಪರಿಷತ್ತಿನ ಸ್ಥಾನವನ್ನು ಬಳಕೆ ಮಾಡ್ಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಂಥ ಚಂದ್ರಶೇಖರ್ ಅವರು 6 ಪುಟಗಳ ಡೆತ್ ನೋಟ್ ಬರೆದಿಟ್ಟು ನಿಗಮದಲ್ಲಿ ನಡೆದಿರ್ತಕ್ಕಂಥ ಹಗರಣಗಳ ಬಗ್ಗೆ ಬೆಳಕು ಚೆಲ್ಲಿ 12 ದಿನಗಳು ಪೂರ್ಣ ಆಯಿತು. ನೈತಿಕತೆ ಇರುವಂಥ ಯಾವುದೇ ಸರ್ಕಾರ ಮಂತ್ರಿಯ ರಾಜೀನಾಮೆ ಪಡೆಯೋದಕ್ಕೆ 12 ದಿನ ತೆಗೆದುಕೊಳ್ಳೋದಿಲ್ಲ. ಈ ಸರ್ಕಾರಕ್ಕೆ ನೈತಿಕತೆ ಇಲ್ಲದೇ ಇರೋ ಕಾರಣಕ್ಕೋಸ್ಕರ 12 ದಿನ ಆದರೂ ರಾಜೀನಾಮೆ ಪಡೀಲಿಲ್ಲ. ಭಾರತೀಯ ಜನತಾ ಪಾರ್ಟಿ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಹಲವು ರೀತಿಯ ಹೋರಾಟದ ರೂಪುರೇಷೆಗಳನ್ನು ನಿರ್ಧರಿಸಿ ಪದೇ ಪದೇ ರಾಜೀನಾಮೆಗೆ ಒತ್ತಾಯಿಸಿದ ನಂತರ ಇವತ್ತು ರಾಜೀನಾಮೆ ಕೊಡುವ ಇಂಗಿತವನ್ನ ಮಾನ್ಯ ಸಚಿವರು ವ್ಯಕ್ತಪಡಿಸಿದ್ದಾರೆ. ನಾವು ಕಳೆದ ವಾರ ಆರೋಪ ಮಾಡಬೇಕಾದ್ರೆ ಒಂದು ಫೋಟೋ ಬಿಡುಗಡೆ ಮಾಡಿದ್ವಿ. ಸಚಿವರ ಆಪ್ತ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಅವರಿರುವ ಜಾಗದಲ್ಲಿ ಎಲ್ಲಿ ಬೇಕಾದರೂ ಹೋಗಿ ಭೇಟಿ ಮಾಡುವಷ್ಟು ಸಂಬಂಧ ಇಟ್ಕೊಂಡಿರ್ತಕ್ಕಂಥ ನೆಕ್ಕುಂಟಿ ನಾಗರಾಜು ಪಾತ್ರ ಇದರಲ್ಲಿದೆ ಅನ್ನುವ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಒಟ್ಟೊಟ್ಟಿಗೆನೆ ನೆಕ್ಕುಂಟಿ ನಾಗರಾಜ್ ಜೊತೆಗೆ ಇರುವ ಫೋಟೋ, ಉಪಮುಖ್ಯಮಂತ್ರಿಗಳು ನೆಕ್ಕುಂಟಿ ನಾಗರಾಜು ಇವರಾದರೆ ಇವರು ಉಪಮುಖ್ಯಮಂತ್ರಿ DK Shivakumar ಅವರು, ರಾಮಲಿಂಗಾರೆಡ್ಡಿ ಅವರು ಮತ್ತು ನೆಕ್ಕುಂಟಿ ನಾಗರಾಜು, ನಾಗೇಂದ್ರ ಅವರು ನೆಕ್ಕುಂಟಿ ನಾಗರಾಜು, ಇದು ಮತ್ತೆ ಉಪಮುಖ್ಯಮಂತ್ರಿಗಳು ನೆಕ್ಕುಂಟಿ ನಾಗರಾಜು, ಮಾನ್ಯ ಮುಖ್ಯಮಂತ್ರಿಗಳು ನೆಕ್ಕುಂಟಿ ನಾಗರಾಜು. ಇದಲ್ಲದೆ ಒಂದು ವಿಶೇಷ ವಿಮಾನದಲ್ಲಿ, ಆ ವಿಶೇಷ ವಿಮಾನದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನೆಕ್ಕುಂಟಿ ನಾಗರಾಜು ಒಟ್ಟಿಗೆ ಹೋಗ್ತಿರುವಂಥ ಫೋಟೋ, ಇವನ್ನೆಲ್ಲವನ್ನು ಕೂಡ ನಾವು ರಿಲೀಸ್ ಮಾಡಿದ್ವಿ. ದುರ್ದೈವದ ಸಂಗತಿ, ಸರ್ಕಾರ ಇಡೀ ಹಗರಣವನ್ನ ಗಂಭೀರವಲ್ಲದ ಪ್ರಕರಣ ಅನ್ನೋ ರೀತಿಯಲ್ಲೇ ಬಿಂಬಿಸೋ ಪ್ರಯತ್ನ ಮಾಡಿದ್ರು. ಇದು ಬಹಳ ಗಂಭೀರವಾದ ವಿಷಯ ಅಲ್ಲ. ಅಂದ್ರೆ ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡು ಡೆತ್ ನೋಟ್ನಲ್ಲಿ ಮೌಖಿಕ ಸೂಚನೆ ಮಾನ್ಯ ಮಂತ್ರಿಗಳದ್ದು ಅಂತ ಹೇಳಿ, ಆಮೇಲೆ ಮ್ಯಾನೇಜಿಂಗ್ ಡೈರೆಕ್ಟ್ರು ಪದ್ಮನಾಭ ಹೆಸರನ್ನ, ಲೆಕ್ಕಾಧಿಕಾರಿ ಪರಶುರಾಮ್ ಹೆಸರನ್ನ, ಬ್ಯಾಂಕಿನ ಅಧಿಕಾರಿ ಸುಚಿಸ್ಮಿತಾ ಹೆಸರನ್ನ, ಇದಲ್ಲದೆ ಈ ನೆಕ್ಕುಂಟಿ ನಾಗರಾಜು ಮಾತನಾಡಿದ ಮಾತನ್ನು ಕೂಡ ಆತ ತನ್ನ ಡೆತ್ ನೋಟ್ನಲ್ಲಿ ಉಲ್ಲೇಖ ಮಾಡಿದ್ರು. 187 ಕೋಟಿ ರೂಪಾಯಿ ಹಗರಣ. ಆದರೆ ಸರ್ಕಾರ ಇದೊಂದು ಗಂಭೀರ ಅಲ್ಲದ ಪ್ರಕರಣ ಅನ್ನೋ ರೀತಿಯಲ್ಲೇ ನೋಡ್ತು. ನನಗನ್ಸುತ್ತೆ, ನನಗೆ ಅನುಮಾನ ಇರೋದು, ಲೋಕಸಭೆ ಚುನಾವಣಾ ಫಲಿತಾಂಶ ಬರಲಿ ಅಂತ ಇವರು ಇಂಡಿಯಾ ಅಲಯನ್ಸ್ ಪರವಾಗಿ ಬಂದರೆ ಆಗ ಇಡೀ ಪ್ರಕರಣವನ್ನು ನಾವು ಕ್ಲೋಸ್ ಮಾಡ್ಬೋದು, SITನೂ ನಮ್ಮದೇ ಆಗುತ್ತೆ ಅನ್ನುವಂಥ ಮೇಲೆ CBI ಏನು ಮಾಡೋಕ್ಕಾಗಲ್ಲ, ಅದನ್ನೂ ಹ್ಯಾಂಡಲ್ ಮಾಡ್ಬೋದು ಅನ್ನೋ ಮಾನಸಿಕತೆಯಲ್ಲಿ 12 ದಿನಗಳ ಕಾಲ ವಿಳಂಬ ಮಾಡಿದ್ದಾರೆ ಅಂತ ನನಗೆ ಅನುಮಾನ ಬರ್ತಾ ಇದೆ. ಮತ್ತು ಬಹಳ ಸ್ಪಷ್ಟವಾಗಿ ಅವತ್ತೂ ಹೇಳಿದ್ವಿ, ಇದು ಕಾಣುವ ಕೈಗಳ ಜೊತೆಗೆ ಕಾಣದ ಕೈಗಳು ಕೂಡ ಸೇರ್ಕೊಂಡಿದ್ದಾವೆ ಅಂತ ಹೇಳಿ. ಕಾಣುವ ಕೈಗಳು ಪದ್ಮನಾಭು, ಪರಶುರಾಮು, ಸುಚಿಸ್ಮಿತಾ, ನೆಕ್ಕುಂಟಿ ನಾಗರಾಜು, ನಾಗೇಂದ್ರ. ಆದರೆ ಕಾಣದ ಕೈಗಳು ಅದು ಬೆಂಗಳೂರಿನಿಂದ ಡೆಲ್ಲಿಯವರೆಗೂ ಇರುವ ಸಾಧ್ಯತೆಗಳಿದ್ದಾವೆ. ಅದಕ್ಕಾಗಿಯೇ ಮೊದಲ 2 ದಿನ ಮುಚ್ಚಾಕುವ ತಂತ್ರಗಾರಿಕೆಯಲ್ಲೇ ಮುಖ್ಯಮಂತ್ರಿಗಳು ಸೇರಿದಂತೆ ಉಪಮುಖ್ಯಮಂತ್ರಿಗಳವರೆಗೆ ಈ ಪ್ರಕರಣವನ್ನು ಮುಚ್ಚಾಕುವ ತಂತ್ರಗಾರಿಕೆಯಲ್ಲೇನೆ ತಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸಿದರು. ಯಾವಾಗ ಸಾರ್ವಜನಿಕ ಒತ್ತಡ ಜಾಸ್ತಿ ಆಯಿತೋ ಆಗ SIT ರಚನೆಯ ಘೋಷಣೆಯನ್ನ ಮಾಡಿದ್ರು. SIT ರಚನೆ ಆದರೂ ಕೂಡ ನಾವು ಆ ಬಹಿರಂಗ ಆರೋಪ ಮಾಡೋವರೆಗೂ ನೆಕ್ಕುಂಟಿ ನಾಗರಾಜ್ ಅವರನ್ನ ವಿಚಾರಣೆಗೂ ಕರೆದಿರಲಿಲ್ಲ. ಬಹಿರಂಗ ಆರೋಪ ಮಾಡಿದ ಮೇಲೆ ನೆಕ್ಕುಂಟಿ ನಾಗರಾಜನ್ನು ವಿಚಾರಣೆಗೂ ಕರೆದ್ರು. ನಾವು ಹೇಳಿದ್ವಿ CCTV footage ತೆಗೀರಿ, ಗೊತ್ತಾಗುತ್ತೆ ಹಣೆ ಬರ ಅಂತ ಹೇಳಿದ್ವಿ. ಮತ್ತು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಇದಕ್ಕಿಂತ ಇನ್ನೇನು ಸಾಕ್ಷಿ ಬೇಕು? ನನಗನ್ಸುತ್ತೆ ಇದರ ಒಂದು ಕ್ರಿಮಿನಲ್ ಗ್ಯಾಂಗ್ ಕೆಲಸ ಮಾಡಿದೆ. ಕಾಂಗ್ರೆಸ್ನ ಕ್ರಿಮಿನಲ್ ಗ್ಯಾಂಗೇ ಕೆಲಸ ಮಾಡಿರುವ ಸಾಧ್ಯತೆಗಳಿದಾವೆ. ಇಡೀ ಹಣ ಚುನಾವಣೆಗೆ ದುರ್ಬಳಕೆ ಆಗಿರುವಂಥ ಅನುಮಾನ ಅವತ್ತು ವ್ಯಕ್ತಪಡಿಸಿದ್ವಿ, ಇವತ್ತು ಪುನರುಚ್ಚಾರ ಮಾಡ್ಲಿಕ್ಕೆ ಬಯಸ್ತೇವೆ. ಇಲ್ಲದೇ ಇದ್ರೆ ಮುಖ್ಯಮಂತ್ರಿಗಳ ಪಾತ್ರ ಇದರಲ್ಲಿ ಏನೂ ಇಲ್ಲ ಅಂತ ಭಾವಿಸೋದಾದ್ರೆ ಅವರು ಮೊದಲನೇ ದಿನನೇ ಮಂತ್ರಿಗೆ ರಾಜೀನಾಮೆ ಕೊಡು ಅಂತ ಕೇಳಬೇಕಿತ್ತು. ರಾಜೀನಾಮೆ ಕೊಡದೇ ಇದ್ರೆ ವಜಾ ಮಾಡುವ ಕೆಲಸವನ್ನು ಮಾಡಬೇಕಾಗಿತ್ತು. ಆದ್ರೆ ಇವರು ರಾಜೀನಾಮೆನೂ ಕೇಳಲಿಲ್ಲ. ನಾನು ಮಾತಾಡಿದ್ದೀನಿ ರೀ, ಮಾತಾಡಿದ ತಕ್ಷಣ ರಾಜೀನಾಮೆ ಕೊಡಿ ಅಂತ ಕೇಳಿದಿನ ಅಂತ ಹೇಳಿದ್ರು. ವಜಾನೂ ಮಾಡದೇ ಇದ್ದಿದ್ದನ್ನು ನೋಡಿದಾಗ ನನಗನ್ಸುತ್ತೆ ಇದ್ರ ಹಿಂದ್ಗಡೆ ಒಂದು ಕೈ ಚಳಕದ ಗ್ಯಾಂಗು ಕೆಲಸ ಮಾಡದಂತೆ ಕಾಣುತ್ತೆ. ಅದು ಕಾಂಗ್ರೆಸ್ ಕೈ ಚಳಕವೇ ಇದರಲ್ಲಿ ಇದ್ದಂತೆ ಅನುಮಾನ ವ್ಯಕ್ತ ಆಗ್ತಾ ಇದೆ. ನಾನು ಆಗ್ರಹ ಮಾಡ್ತೇನೆ, ಇದರಲ್ಲಿ ನಾಗೇಂದ್ರ ರಾಜೀನಾಮೆ ಮಾತ್ರ ಅಲ್ಲ, ಮುಖ್ಯಮಂತ್ರಿಯೂ ರಾಜೀನಾಮೆ ಕೊಡಬೇಕು. ನೀವು ನೈತಿಕ ಹೊಣೆ ಹೊತ್ತು ನೀವು ರಾಜೀನಾಮೆ ಕೊಡಬೇಕು. ಹಣಕಾಸು ಖಾತೆ ನಿಮ್ಮ ಕೈನಲ್ಲಿದೆ. ಇಷ್ಟು ದೊಡ್ಡ ಹಗರಣ ನಿಮ್ಮ ಇಲಾಖೆಯಲ್ಲಿ ನಡೆದಿರ್ಬೇಕಾದ್ರೆ, 187 ಕೋಟಿ ರೂಪಾಯಿ ಹಗರಣ ನಡೆದಿರ್ಬೇಕಾದ್ರೆ ನೀವು ಇದನ್ನ ಗಂಭೀರ ಅಲ್ಲ ಅಂತ ಹೇಳಿದ್ದೇ ಒಂದು ಅಪರಾಧ. ಆ ಕಾರಣಕ್ಕೆ ನೀವು ರಾಜೀನಾಮೆ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಈಗಾಗಲೇ CBI ತನಿಖೆ ಕೈಗೆತ್ಕೊಂಡಿದೆ. ಸತ್ಯ ಸಂಪೂರ್ಣವಾಗಿ ಹೊರಗಡೆ ಬರುತ್ತೆ. ಎಲ್ಲೆಲ್ಲಿಗೆ ಹಣ ಹೋಗಿದೆ, ಯಾರು ಇದನ್ನು ಡ್ರಾ ಮಾಡ್ಕೊಂಡಿದ್ದಾರೆ, ರತ್ನಾಕರ್ ಬ್ಯಾಂಕ್ ಲಿಮಿಟೆಡ್ಗೆ ಹೋಗಿದ್ದ ಹಣ ಫಸ್ಟ್ ಕ್ರೆಡಿಟ್ ಸೊಸೈಟಿಗೆ ಟ್ರಾನ್ಸ್ಫರ್ ಆಗುತ್ತೆ. ಫಸ್ಟ್ ಕ್ರೆಡಿಟ್ ಸೊಸೈಟಿನಲ್ಲಿ ನಕಲಿ ಖಾತೆಗಳನ್ನು ಸೃಷ್ಟಿ ಮಾಡ್ತಾರೆ, ಆ ನಕಲಿ ಖಾತೆಗಳಿಗೆ ಹಣ ಹೋಗುತ್ತೆ. ಈ ಎಲ್ಲ ಸತ್ಯ ಹೊರಗಡೆ ಬರುತ್ತೆ. ನಾಗೇಂದ್ರ ಜೊತೆಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಬಸವರಾಜ್ ದದ್ದಲನ್ನು ಕೂಡ ವಜಾ ಮಾಡಬೇಕು, ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು. FIRನಲ್ಲಿ ಯಾಕಿನ್ನೂ ನಾಗೇಂದ್ರ ಹೆಸರನ್ನ ನೀವು ಹಾಕಿಲ್ಲ? ಕೇಸ್ ಯಾಕೆ ದಾಖಲಿಸಿಲ್ಲ ನಾಗೇಂದ್ರ ಮೇಲೆ? ನೀವು ಅವತ್ತು ಹೇಳಿದ್ರಿ ಈಶ್ವರಪ್ಪನವ್ರ ಪ್ರಕರಣದಲ್ಲಿ ಈ ತಕ್ಷಣ 302 ಮೊಕದ್ದಮೆ ದಾಖಲಿಸಬೇಕು ಈಶ್ವರಪ್ಪನವ್ರ ಮೇಲೆ ಅಂತೇಳಿ. ಯಾಕೆ 302 ಮೊಕದ್ದಮೆ ದಾಖಲಿಸಿಲ್ಲ? ಯಾಕೆ ಭ್ರಷ್ಟಾಚಾರ ಪ್ರಕರಣದಲ್ಲಿ ಅವರನ್ನ ಸೇರಿಸಿಲ್ಲ? ಇದೆಲ್ಲವನ್ನು ಸೇರಿಸಿ ಕೇಸ್ ರಿಜಿಸ್ಟರ್ ಮಾಡೋದ್ರ ಜೊತೆಗೆ ರಾಜೀನಾಮೆಗೂ ಕೂಡ ನಾನು ಆಗ್ರಹಿಸ್ತೇನೆ. ಇದು ನಿನ್ನೆವರೆಗೂ ಅವರು ಕಾಯ್ದದ್ದನ್ನು ನೋಡಿದ್ರೆ ಇವತ್ತು ರಾಜೀನಾಮೆಯನ್ನು ಒಂದ್ ಕಡೆ ನಮ್ಮ ಹೋರಾಟ, ಇನ್ನೊಂದು ಕಡೆ ಮೇಲೆ ಮ್ಯಾನೇಜ್ ಮಾಡೋಕೆ ಸಾಧ್ಯ ಆಗತ್ತಾ ಅಂತ ಅವಕಾಶಕ್ಕೆ ಕಾಯ್ದಿರೋದು ಸ್ಪಷ್ಟ ಆಗತ್ತೆ. ಇನ್ನು ಮತ್ತೆ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡೋದು ಖಾತ್ರಿ ಆದ ನಂತರ ವಿಧಿ ಇಲ್ಲದೆ ರಾಜೀನಾಮೆ ತಗೊಳ್ಳೋ ಸ್ಥಿತಿಗೆ ನೀವು ಬಂದಿದ್ದೀರಿ. ನಿಮಗೆ ಪ್ರಾಮಾಣಿಕತೆ ಇದ್ದರೆ, ಇದರಲ್ಲಿ ನೀವು ಪಾರದರ್ಶಕವಾಗಿ ನಡ್ಕೊಂಡಿದ್ರೆ ಮೊದಲ ದಿನವೇ 26ನೇ ತಾರೀಕು ಆತ್ಮಹತ್ಯೆ ಮಾಡ್ಕೊಳ್ತಾರೆ, 27ನೇ ತಾರೀಕು ಡೆತ್ ನೋಟ್ ಹೊರಗಡೆ ಬರುತ್ತೆ, 27ನೇ ತಾರೀಕು ರಾತ್ರಿನೇ ಕರೆದು ನೀವು ರಾಜೀನಾಮೆ ತಗೊಳ್ತಿದ್ರಿ. ಆದರೆ ಇದನ್ನ ಯಾವುದನ್ನೂ ಮಾಡದೇ ಇರೋದನ್ನು ನೋಡಿದಾಗ ಇದನ್ನು ಮುಚ್ಚಾಕೋದಕ್ಕೇನೆ ಎಲ್ಲ ಸಂಚು ಮಾಡಿದ್ದೀರಿ ಅನ್ನೋದು ಸ್ಪಷ್ಟ ಆಗುತ್ತೆ. ಆ ಕಾರಣಕ್ಕೋಸ್ಕರ ನೈತಿಕ ಹೊಣೆಯನ್ನ ಮಾನ್ಯ ಮುಖ್ಯಮಂತ್ರಿಗಳೇ ಹೊರಬೇಕು. ಆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಕೇವಲ ನಾಗೇಂದ್ರ ರಾಜೀನಾಮೆ ಮಾತ್ರ ಸಾಕಾಗೋದಿಲ್ಲ, ಮುಖ್ಯಮಂತ್ರಿಗಳೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ.